ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಮ್ಮ ಬ್ರಿಗೇಡಿಯರ್ ಸರ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದು. ಅವ್ರದ್ದೊಂದು 30 ವರ್ಷದ ಜರ್ನಿನ ಮೆಲ್ಕು ಹಾಕಿದ್ರು. ಹಾಗೆ ಅವರ ಶ್ರೀಮತಿ ಅವ್ರನ್ನ ನಾವು ಒಂದು ನಿಮಗೆ ಪರಿಚಯ ಮಾಡ್ಕೊಡ್ತೀವಿ. ಯಾಕಂದ್ರೆ ನಾವು ನಮ್ಮ ಸೈನಿಕರು ಮತ್ತೆ ನಮ್ಮ ಆರ್ಮಿ ಪೀಪಲ್ ಏನ್ ಮಾಡ್ತಾರೆ ಅಂತ ಕೇಳಿದ್ದೀವಿ. ಬಟ್ ಆದ್ರೆ ಅವ್ರ ಒಂದು ಫ್ಯಾಮಿಲಿ ಎಷ್ಟು ಸಪೋರ್ಟ್ ಮಾಡುತ್ತೆ, ಅವ್ರು ಹೆಂಗೆ ಇದಾಗಿರ್ತಾರೆ ಅನ್ನೋದು ನೇರವಾಗಿ, ಯಾಕಂದ್ರೆ ಅವರು ಅವ್ರ ಜೊತೆಲಿ ಹೆಜ್ಜೆ ಹಾಕ್ತವ್ರು ಪ್ರತಿಯೊಂದು ಪ್ಲೇಸ್ಗಳಿಗೂ. ನೇರವಾಗಿ ಅವ್ರನ್ನೇ ಕೇಳೋಣ. ನಮಸ್ತೆ ಅಮ್ಮ. ಈಗ ಸರ್ ಜೊತೆ ನೀವು ಬೆಂಗಳೂರವರೇ ಮೂಲ, ಸರ್ ಮೂಲ ಬೆಂಗಳೂರವರೇ.
ಹೌದು.
ನೀವು ಮದುವೆ ಆಗಿ ನೀವು ವೆಸ್ಟ್ ಬೆಂಗಾಲಲ್ಲಿ ಸರ್ ಇದ್ದಾಗ ನಿಮ್ದು ಮದುವೆ ಆಗಿದ್ದು.
ಹೌದು.
ಅಲ್ಲಾಗಿ ನೀವು ಇಂಡಿಯಾದ ಬೇರೆ ಬೇರೆ ಭಾಗದ ಬಗ್ಗೆಲ್ಲ ನೀವು ಟ್ರಾವೆಲ್ ಮಾಡಿದಿರಿ, ಆ ಸರ್ ಜೊತೆ ಹೆಜ್ಜೆ ಹಾಕಿದಿರಿ. ಸ್ವಲ್ಪ ಮೆಲ್ಕ್ ಹಾಕ್ಬೋದಾ? ಈಗ ನೀವು ಬೆಂಗಳೂರು ಅಂತ ಒಂದು ಒಳ್ಳೆ ವಾತಾವರಣದಲ್ಲಿ ಬೆಳೆದವರು, ನಮ್ಮ ಇಂಡಿಯಾದ ಬೇರೆ ಬೇರೆ ದೇಶಗಳಿಗೆಲ್ಲ ನೀವು ಭಾಗಗಳಿಗೆಲ್ಲ ಹೋಗಿದ್ರಿ. ನಿಮ್ಗೆ ಹೆಂಗ್ ಅನ್ನಿಸ್ತು, ಏನ್ ಹೆಂಗ್ ಅನ್ಸಿತ್ತು ಆರ್ಮಿ ಲೈಫು? ಸ್ವಲ್ಪ ಮೆಲ್ಕ್ ಹಾಕ್ಬೋದಾ?
ನನಗೆ 19 ವರ್ಷದಲ್ಲಿ ಮದುವೆ ಆಯಿತು.
ಎಸ್.
ಕಾಲೇಜಿನ ಓದ್ತಾ ಇದ್ದೆ, ಫಸ್ಟ್ ಇಯರ್ ಡಿಗ್ರಿ ಮಾಡ್ತಾ ಇದ್ದೆ.
ಓಕೆ.
ಬಟ್ ನಂಗೆ ಯೂನಿಫಾರ್ಮ್ದು ತುಂಬ ಕ್ರೇಜ್ ಇತ್ತು.
ಓಕೆ.
ಸೊ ಯೂನಿಫಾರ್ಮ್ ಹಾಕೊಂಡು ನಮ್ಮ ರಿಲೇಷನಲ್ಲೇ ಇರೋದ್ರಿಂದ ಇವ್ರನ್ನ ಒಪ್ಕೊಂಡ್ಬಿಟ್ಟೆ.
ಓಕೆ. ಅಂದ್ರೆ ಆರ್ಮಿ ಯೂನಿಫಾರ್ಮ್ ಬಗ್ಗೆ ಒಂದು ಇದಿತ್ತು, ಒಂದು ಅಭಿಮಾನ ಇತ್ತು.
ಆರ್ಮಿ ಯೂನಿಫಾರ್ಮ್ ತುಂಬ ಅಭಿಮಾನ ಇತ್ತು. ಅಂಡ್ ಆರ್ಮಿ ಅವ್ರನ್ನೇ ಮಾಡ್ಕೋಬೇಕು ಅಂತಾನೂ ಆಸೆ ಇತ್ತು.
ಓಕೆ. ಮದುವೆ ಆಗ್ಬೇಕಂದ್ರೆ ಒಂದು ಒಳಗಡೆ ತುಡಿತಾ ಇತ್ತು.
ಹೌದು ಹೌದು.
ಬಹಳ ಒಳ್ಳೇದು. ಓಕೆ.
ಆಮೇಲೆ ಅವ್ರದ್ದು ಸೇವೆ ಎಲ್ಲ ನೋಡ್ತಾ ಇದ್ದೆ ಟಿವಿಲಿ ಚಿಕ್ಕ ವಯಸ್ಸಲ್ಲಿ, ಫ್ಲಡ್ ಟೈಮಲ್ಲಿ ಆ ಥರದ್ದೆಲ್ಲ ನೋಡಿ ನಂಗೊಂಥರ ಇನ್ಸ್ಪಿರೇಷನ್ ಬಂತು.
ಹೌದು, ಬಹಳ ಒಳ್ಳೇದು.
ಸರಿ, ಮದುವೆ ಆದಮೇಲೆ ಫಸ್ಟ್ ನಾವು ಸಿಲಿಗುರಿ ಅಂತ ಜಾಗದಲ್ಲಿ ಹೋದ್ವಿ.
ಹೌದು ಸರ್.
ಅಲ್ಲಿ ನಂಗೇನು ಬೆಂಗಳೂರು ಬಿಟ್ಟು ಇನ್ನೆಲ್ಲೂ ಹೋಗೇ ಇರಲಿಲ್ಲ.
ಹೌದು,
ಸೊ ಫಸ್ಟ್ ಟೈಮ್ ಹೋಗಿದ್ದು, ಅದು ಕಾಡು, ನಾರ್ಮಲ್ ಕಾಡೇ ಅದು.
ನಿಜ.
ಆದರೆ ಅಲ್ಲಿ ನಮ್ಮ ರೆಜಿಮೆಂಟು ತುಂಬ ಚೆನ್ನಾಗಿತ್ತು.
ಓಕೆ, ಖಂಡಿತ.
ಅಲ್ಲಿ ಒಂದು ಫ್ಯಾಮ್ಲಿ ಥರ ಅದು. ಎಲ್ಲ ಹೆಂಗಸರು ಬಹಳ ಸಿಸ್ಟರ್ಸು, ಎಲ್ಡರ್ಲಿ ಪೀಪಲ್ ಥರನೇ ನೋಡ್ಕೋತಾರೆ ನಮ್ಮನ್ನ.
ಎಲ್ಲ ದೇಶದ ಎಲ್ಲ ಭಾಗದಿಂದ ಬಂದಿದ್ರು.
ಎಲ್ಲ ದೇಶದ ಭಾಗದಿಂದನೂ ಬರ್ತಾರೆ, ನಮ್ಮನ್ನ ತುಂಬಾ ಪ್ರೀತಿಯಾಗಿ ನೋಡ್ಕೋತಾರೆ.
Okay okay
ಆಮೇಲೆ ಅಲ್ಲಿ ನಾವು ಕಲಿಯೋದು ತುಂಬಾ ಕಲ್ತಿದ್ದೀನಿ, ಅಡುಗೆ ಆಗ್ಲಿ, ಆಮೇಲೆ ಅವ್ರದ್ದು
okay. ರೀತಿ ನೀತಿ, ಕಲ್ಚರು, ಅದು ಬಿಹೇವಿಯರ್ ಎಲ್ಲ ಬರುತ್ತೆ.
ಬಿಹೇವಿಯರು, ಕಲ್ಚರು ಎಲ್ಲಾನು ತುಂಬಾನೇ ಕಲ್ತಿದ್ದೀನಿ.
ಓಕೆ ಓಕೆ
ಭಾಷೆಗಳು ಬರುತ್ತೆ ನಿಮ್ಗೆ, ಬೇರೆ ಫ್ರೆಂಡ್ಸ್ ಆಗ್ತಾರೆ.
ಓಕೆ.
ಆಮೇಲೆ ಅವರು ಲೈಫ್ ಟೈಮ್ ಪೂರಾ ಲೈಫ್ ಟೈಮ್ ಫ್ರೆಂಡ್ ಆಗಿರ್ತಾರೆ.
ಖಂಡಿತ.
ಇವಾಗ ನಾವು ರಿಟೈರ್ಡ್ ಆದ್ರೂ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡಿರ್ತೀವಿ.
ಹೌದು,
ಅವರು ನಮ್ಮ ರಿಲೇಷನ್ ತರಾನೇ, ನಿಮ್ ರಿಲೇಷನ್ ತರಾನೇ.
ಖಂಡಿತ.
ಮಗಳ ಮದ್ವೆಗೆ ಒಂದು ದೊಡ್ಡ ಬಸ್ ಅಷ್ಟು ಜನಗಳು ಬಂದಿದ್ರು. ಸೊ
ಹೌದು, ನೀವು ಆ ಸಿಲಿಗುರಿ ಹೋದಾಗ ಆ ಒಂದು ಬಾಂಧವ್ಯ ಸಿಕ್ತು ನಿಮ್ಗೆ.
ಹೌದು
ರಕ್ತ ಸಂಬಂಧದ ಒಂದ್ ಬಿಟ್ರೆ ಅದನ್ನು ಮೀರಿದಂಗೆ ಒಂದು ನಿಮ್ ಬಾಂಧವ್ಯ ಏರ್ಪಡ್ತು.
ಹೌದು ಹೌದು
ನೀವು ಸಿಲಿಗುರಿಯಲ್ಲಿ ಇದ್ರಿ, ಆಮೇಲೆ ಈ ಕಡೆ ರಾಜಸ್ಥಾನ್ಗೆ ಹೋದ್ರಿ, ಜಮ್ಮು ಕಾಶ್ಮೀರ್ಗೆ ಹೋದ್ರಿ, ಉಧಂಪುರ ಆ ಕಡೆ ಎಲ್ಲ ಇದ್ರಿ.
ಹೌದು ಹೌದು.
ಈಗ ನಿಮ್ ಮಗಳು ಹುಡ್ತಾರೆ, ನೀವು ಒಂದು ಇದಾದ್ಮೇಲೆ ಈಗ ಹೆಂಗೆ ಒಬ್ಬ ತಾಯಿಯಾಗಿ ಅದೇನಾರ ಆ ಒಂದು ಆರ್ಮಿ ಜೊತೆ ಆ ಸರ್ ಜೊತೆಗಳು ಈಗ ನಮ್ಮ ಆರ್ಮಿ ಲೈಫಲ್ಲಿ ಏನ್ ವರ್ಕ್ ಮಾಡ್ತಾರೆ, ಅದನ್ನ ಕಷ್ಟ ಅನ್ಸುತ್ತಾ, ಹೆಂಗೆ ಏನ್ ಅನ್ಸುತ್ತೆ ನೀವು ಹೇಳೋದಾದ್ರೆ?
ಇಲ್ಲ, ನನಗೆ ತುಂಬಾ ಅಡ್ಜಸ್ಟ್ ಆಯ್ತು.
ನೀವು ಮನ್ಸಲ್ಲಿ ಇತ್ತು ಪ್ರೀತಿ, ನೀವು ಯಾಕಂದ್ರೆ ದೇವ್ರ ನಿಮ್ ಸಂಕಲ್ಪ ಮಾಡಿ ನಿಮ್ ನೆರವೇರ್ತಾ, ನೀವು ಯಾರೊಬ್ರು ಆರ್ಮಿಯವರೇ ಮದುವೆ ಆಗ್ಬೇಕಂತಲ್ಲ.
ಹೌದು ಹೌದು. ಏನಿಲ್ಲ, ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು.
ಎಸ್.
ಆಮೇಲೆ ಜನಗಳ ಜೊತೆ ನೀವು ಬೆರೆತ್ರೆ, ಬೆರೆತ್ರೆ ನಿಮ್ಗೆ ಈಸಿ ಆಗತ್ತೆ ಲೈಫ್.
ಬೇರೆ ಬೇಕಾ? ಅಂದ್ರೆ ನಾವು ನಮ್ ನಮ್ ಕಂಫರ್ಟ್ ಮಾಡ್ಕೊಳ್ಳೋದನ್ನ ಎಲ್ಲ ಒಂದೇ ನಂಗೆ ಬರುತ್ತೆ, ಈಸಿ ಆಗುತ್ತೆ ಅಂತ.
ಹೌದು, ಒಂದೇ ಅನ್ನೋದು ಬರುತ್ತೆ. ಮಕ್ಳುಗಳು ಅವ್ರ ಮಕ್ಳು ನಮ್ಮ ಮಕ್ಳು ಎಲ್ಲ ಜೊತೆಲಿ ಬೆಳೀತಾರೆ, ಇವಾಗ್ಲೂ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ.
ಖಂಡಿತ. ಹೌದು,
ಸೊ ಒಂಥರ ಫ್ಯಾಮ್ಲಿನೇ ಅದು, ಫಸ್ಟ್ ಫ್ಯಾಮಿಲಿ ಅದು.
ಖಂಡಿತ. ಓಕೆ
ಈ ನಾವು ತವ್ರ ಮನೆ ಕೂಡ ಮರ್ತ್ ಬಿಡ್ತೀವಿ, ಅಷ್ಟು ಪ್ರೀತಿ ಕೊಡ್ತಾರೆ ನಮ್ಗಲ್ಲಿ.
ಓಕೆ. ಅಂದ್ರೆ ಒಬ್ರಿಗೊಬ್ರು ಪರಸ್ಪರ ಅಷ್ಟು ಒಂದು ಪೂರಕವಾಗಿ ಒಂದೇ ಅನ್ನಂಗ್ ಆಗ್ತದೆ.
ಹೌದು ಹೌದು
ಬಹಳ ಸಂತೋಷ. ಈಗ ನಿಮ್ಮ ಆ ಒಂದು ಜರ್ನಿಲಿ ಏನಾರ ಒಂದು ನೆನ್ಕೊಳ್ಳೋಂತ ಒಂದು ಘಟನೆಗಳು ಏನು ಸಂತೋಷ ಕ್ಷಣ ಇರ್ಬೋದು, ಇಲ್ಲ ಸರ್ ಹೇಳ್ತಾ ಇದ್ರು ಅದೊಂದು ಬ್ಲಾಸ್ಟ್ ಆದಾಗ ನಮ್ಗೆ ಈಗಲೂ ನನ್ಗೆ ನಡ್ಕೊಂಡ್ ಬರ್ತದೆ ಅಂತ.
ಹೌದು. ಶ್ರೀನಗರಲ್ಲಿ ತುಂಬಾ ಟೆನ್ಷನ್ ಇರೋದು.
ಓಕೆ.
ಅವ್ರು ಹೊರಗಡೆ ಹೋಗ್ಬಿಟ್ಟು ಬರೋ ತನಕ ನಮ್ಗೆ ದೇವ್ರನ್ನೇ ನೆನ್ಸ್ಕೊಂಡು ಪ್ರೇ ಮಾಡ್ತಾ ಇದ್ವಿ, ಏನೂ ಆಗ್ಬಾರ್ದಪ್ಪ ಅಂತ.
ಹೌದು ಹೌದು. ಓಕೆ.
ಇವ್ರು ಕಮಾಂಡ್ ಮಾಡಿದಾಗ ಅವ್ರ ಕೈ ಕೆಳಗಡೆ ಇದ್ದವ್ರದ್ದೆಲ್ಲಾನು ಯೋಚನೆ ಮಾಡ್ತಾ ಇದ್ವಿ, ಏನೂ ಆಗ್ಬಾರ್ದು, ನಾವಿರೋ ತನಕ ಏನೂ ಆಗ್ಬಾರ್ದು ಜನಗಳಿಗೆ ಅಂತ.
ನಿಜ ನಿಜ.
ಆಮೇಲೆ ಅಲ್ಲಿ ವೆದರ್ ತುಂಬಾನೇ ಹೋಪ್ಲೆಸ್ಸು, ತುಂಬಾ ಚಳಿ.
ಹೌದು. ನಾನು ಅದನ್ನೇ ಕೇಳೋದು, ಈಗ ನೀವು ಬೆಂಗಳೂರಿನ ಒಂಥರ ವಾತಾವರಣ, ಕಲ್ಕತ್ತಾದ ಒಂದು ವಾತಾವರಣ, ರಾಜಸ್ಥಾನದಲ್ಲಿ ಎಕ್ಸ್ಟ್ರೀಮ್ ಟೆಂಪರೇಚರ್, ನಿಮ್ಗೆ ಹೆಂಗ್ ಅನಿಸ್ತಿತ್ತು?
ಹೌದು, ಕಲ್ಕತ್ತಾಲ್ಲಿ ತುಂಬಾ ಸೆಕೆ.
ಈಗ ವೆದರ್ ಬೇರೆ ಬೇರೆ ಆಗ್ತಿತ್ತು, ನಿಮ್ಗೆಲ್ಲ ಯಾವ ತರ ಅನಿಸ್ತಿತ್ತು? ಅಂದ್ರೆ ಅಡ್ಜಸ್ಟ್ ಆಗ್ತಿತ್ತ ಹೆಂಗಂತ?
ನಾವು ಇಲ್ಲ, ಅಲ್ಲಿ ಬಟ್ಟೆಗಳು ಜಾಸ್ತಿ ಹಾಕೋಬೇಕು ಚಳಿ ಇರೋವಾಗ.
ಓಕೆ.
ಇಲ್ಲಿ ಬಂದಾಗ ನಾವು ಇಲ್ಲಿನ ಜನಗಳು ನೋಡಿದಾಗ ನಾವ್ ಹೇಳ್ತಾ ಇದ್ವಿ, ಹೊರಗಡೆ ಹೋಗಿ ನೋಡಿ ಅವಾಗ್ಲೇ ಗೊತ್ತಾಗೋದ್ ನಿಮ್ಗೆ.
ಖಂಡಿತ. ನಿಜ.
ಈ ಬೆಂಗಳೂರಲ್ಲಿ ಇದ್ರೆ ತುಂಬಾ ಚೆನ್ನಾಗಿದೆ, ಸ್ವರ್ಗದ ತರ ಇದೆ ಬೆಂಗಳೂರು.
ಹೌದು, ನಿಜ.
ಸೊ ಹೊರಗಡೆ ಹೋದ್ರೇನೆ ಗೊತ್ತಾಗೋದು, ವ್ಯಾಲ್ಯೂ ಗೊತ್ತಾಗೋದು ಬೆಂಗಳೂರ್ದು ಅಥವಾ ಕರ್ನಾಟಕದು ಹೊರಗಡೆ ಹೋದ್ರೆ.
ಅದು ನಮ್ಮ ಈ ಭಾಗದ ವ್ಯಾಲ್ಯೂ ಗೊತ್ತಾಗೋದು.
ಹೌದು
ನಿಜ. ಅಂದ್ರೆ ನೀವು ಅಲ್ಲಿ ತಕ್ಕನಾಗಿ ನೀವು ಒಂದು ಮನಸ್ಥಿತಿನ ಹೊಂದ್ಕೊಳ್ತಿದ್ರೆ ಒಂದು ಮಾನಸಿಕವಾಗಿ ನೀವು ಇಲ್ಲೇ ವೆಸ್ಟ್ ಬೆಂಗಾಲ್ಗೆ ಹೋದಲ್ಲಿ ಒಂದೇ ಮಾತಲ್ಲಿ ಹೇಳ್ಬಿಟ್ರಲ್ಲ, ನಾನು ಅಲ್ಲಿ ಹೋದ ತಕ್ಷಣ ನಾವೆಲ್ಲ ಒಂದೇನೆ, ನನ್ಗೆ ಅದು ಒಂದು ಅದೃಷ್ಟ ಅಂತಾನೆ ಹೇಳಿದ್ರೆ.
ಹೌದು ಹೌದು
ಹಾಗೆ ನಿಮ್ಮ ಮಗಳು ಅವ್ರು ಇಲ್ಲ, ಅವ್ರಿಗೆ ಹೊರಗಡೆ ಜರ್ಮನ್ ಇದ್ದಾರೆ, ಅವ್ರ ಪರವಾಗಿ ನೀವೇ ಮಾತಾಡೋದಾದ್ರೆ ನಿಮ್ಮ ಮಗಳು ಅವರು ಸ್ವಲ್ಪ ಒಂದ 7th ಗಂಟೆ ಆರ್ಮಿ ಲೈಫ್ ನೋಡಿದ್ರೆ, ಆಮೇಲೆ 8ರಿಂದ ಇಲ್ಲಿ ಸ್ಟಡಿಗೆ ಬಂದ್ರು, ಅವ್ರೇನೋ ಹೆಂಗ್ ಹೆಲ್ಪ್ ಮಾಡ್ತಿದ್ರು, ಈಗೇನ ಹೇಳ್ತಾರ?
ಹೌದು ಹೌದು. ಅವಳು ತುಂಬಾ ಅಡ್ಜಸ್ಟ್ ಆಗ್ತಾಳೆ.
ಓಕೆ.
ಆರ್ಮಿ ಮಕ್ಕಳು ತುಂಬಾ ಅಡ್ಜಸ್ಟ್ ಆಗ್ತಾರೆ, ಎಲ್ಲಿ ಹೋದ್ರು ಅವರು ಸಕ್ಸಸ್ ಆಗತ್ತೆ ಅವ್ರಿಗೆ.
ಅಂದ್ರೆ ಏನಂದ್ರೆ ಆ ಥರ ಒಂದು ಡಿಸಿಪ್ಲಿನ್ ಎಜುಕೇಶನ್ ಸಿಗೋದು.
ಆ ಥರ ಡಿಸಿಪ್ಲಿನು. ಮತ್ತೆ ಎರಡೆರಡು ವರ್ಷಕ್ಕೆ ಒಂದೊಂದ್ ಜಾಗಕ್ಕೆ, ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗ್ತೀವಿ. ಆ ಜಾಗದಲ್ಲಿ ಬೇರೆ ಟೀಚರು, ಬೇರೆ ಫ್ರೆಂಡ್ಸು ಎಲ್ಲಾರ್ನು ಒಪ್ಕೊಳ್ಳೋದು.
ಓಕೆ.
ಆಮೇಲೆ ಅಕ್ಸೆಪ್ಟೆನ್ಸ್ ಇದೆಯಲ್ಲ, ಅದು ತುಂಬಾನೇ ಬಂದ್ಬಿಡತ್ತೆ ಮಕ್ಕಳಿಗೆ.
ಅಂದ್ರೆ ಆ ಮಕ್ಳು ಆ ಏಜ್ ಅಲ್ಲೇ ಬಂದ್ಬಿಡುತ್ತೆ.
ತುಂಬಾ ಅಡ್ಜಸ್ಟ್ ಆಗ್ತಾರೆ, ತುಂಬಾ ಅಡ್ಜಸ್ಟ್ ಆಗ್ತಾರೆ.
ಓಕೆ. ಈಗ ನಿಮ್ಮ ಮಕ್ಳು ಈಗಲೂ ನೆನ್ಕೊಳ್ತಾರೆ ಅನ್ಸ್ತದೆ ಆ ಒಂದು ಚೈಲ್ಡ್ಹುಡ್ ಮೆಮೊರಿ, ನೀವೇನಾದ್ರು ಮಾತಾಡಿದಾಗ ಫುಲ್ಲು ನೆನ್ಕೊಳ್ತಾರೆ ಅಂತ ಅನ್ಸುತ್ತೆ ಅದು.
ಹೌದು ಹೌದು, ಜ್ಞಾಪಿಸ್ಕೋತಾರೆ.
ಖಂಡಿತ.
ಆಮೇಲೆ ಅದೇ 2 ವರ್ಷಕ್ಕೆ ಒಂದ್ಸತಿ ಒಂದೊಂದ್ ಜಾಗದಿಂದ ಇನ್ನೊಂದ್ ಜಾಗ ಪ್ಯಾಕಿಂಗು ಅದು ಇದು ಎಲ್ಲ ಇರುತ್ತೆ. ಬಟ್ ಆದ್ರೂ ನಾವು ಆ ಇದನ್ನ ತಗೋತಾ ಇದ್ವಿ ಲೈಫಲ್ಲಿ, ಅಕ್ಸೆಪ್ಟೆನ್ಸ್.
ನಿಜ. ಒಂದು ಅಕ್ಸೆಪ್ಟ್ ಮಾಡಿ ಪ್ರೀತಿಯಿಂದ ಸ್ವೀಕರಿಸ್ತಿದ್ರಿ.
ಹೌದು.
ಓವರ್ ಆಲ್ ಆಗಿ ಈಗ ಎಷ್ಟೋ ಜನ ಈಗ ಆರ್ಮಿಗೆ ಸೇರಿಸ್ತಾರೆ.
ಇಲ್ಲಿ ಆಕ್ಚುಲಿ ಹೊರಗಡೆ ಜನಗಳಿಗೆ ಅನ್ಸುತ್ತೆ ಆರ್ಮಿ ಅವ್ರು ಬರೀ ಪಾರ್ಟಿ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಅದ್ರ ಬಿಟ್ರೆ ಇನ್ನೇನು ಇಲ್ಲ ಅಂತ. ಅಲ್ಲಿ ಹೊರಗಡೆ ಹೋದ್ಮೇಲೆ ಗೊತ್ತಾಗೋದು. ಆಮೇಲೆ ಯಾರು ಆರ್ಮಿಯವರು ಕೆಟ್ಟದ್ ಹೇಳಲ್ಲ ಆರ್ಮಿ ಬಗ್ಗೆ. ನೀವ್ ಯಾರಿಗಾದ್ರು ಕೇಳಿ ಚೆನ್ನಾಗಿದೆ ಲೈಫು ಅಂತಾರೆ ವಿನ ಯಾರು ಸೇರ್ಕೋಬೇಡ, ಕೆಟ್ಟ ಇಲ್ಲ ನಿನ್ ಲೈಫೇ ಹಾಳಾಗೋಗುತ್ತೆ ಅದು ಇದು ಅಂತ ಏನು ಹೇಳಲ್ಲ. ಎಲ್ಲಾರು ಖುಷಿಯಾಗೆ ಜೀವನ ಸಾಗಿಸ್ತಾರಲ್ಲಿ.
ಖಂಡಿತ.
ಯಾವುದೇ ಪ್ರದೇಶದಿಂದ ಇರ್ಬೋದು, ಬಟ್ ತುಂಬಾ ಚೆನ್ನಾಗಿ ಜೀವನ ಸಾಗಿಸ್ತಾರೆ.
ನಿಜ ನಿಜ. ಖಂಡಿತ. ಆ ಒಂದು ಮನಸ್ಸಿಗೆ ಆ ಒಂದೊಂದು ದೇಶದ ಒಂದು ಪ್ರೀತಿ ಅನ್ನೋದು ಒಂದು ಬಾಂಧವ್ಯ ಬೆರೆಯೋದ್ರಿಂದ ಬಂದಿರೋದ್ರಿಂದ ನೀವ್ ಹೇಳ್ದಂಗೆ ದೂರದ ಬೆಟ್ಟ ನುಣ್ಗೆನ ನಾಲ್ಕು ಜನ ಗೊತ್ತಿಲ್ದಾನೆ ಮಾತಾಡೋರು ಇರ್ಬೋದು, ಅವ್ರ ಮೂರ್ಖತನ ಅಷ್ಟೇ, ಮೂರ್ಖತನ ಅಷ್ಟೇನೆ.
ಬಂದ್ಬಿಡತ್ತದು. ಹೌದು ಹೌದು, ಇಲ್ಲಿ ಗೊತ್ತಿಲ್ಲದೆ ಇರೋರು ಮಾತಾಡ್ತಾರಷ್ಟೇ. ಹೌದು.
ಬಟ್ ನೀವು ಅಲ್ಲಿ ಒಂದ್ ಪ್ಲೇಸ್ ಇಂದ ಒಂದ್ ಪ್ಲೇಸ್ ಹೋಗೋದು, ಟ್ರಾನ್ಸ್ಫರ್ಗಳು ಒಂದಿದು ಅದೆಲ್ಲ ಅನುಭವಿಸೋರ್ಗೆ ಗೊತ್ತು. ಮತ್ತೆ ಅದನ್ನ ಪ್ರೀತಿಯಿಂದನೇ ನೀವು ಅಕ್ಸೆಪ್ಟ್ ಮಾಡ್ಕೊಂಡಿರ್ತ.
ಆಮೇಲೆ ಮನೆಗಳು ಅಷ್ಟೇ, ಹೆಂಗ ಯಾವ ಬೇರೆ ಬೇರೆ ಕಂಡೀಷನ್ಸ್ ಅಲ್ಲಿ ಇರುತ್ತೆ.
ಓಕೆ,
ಫ್ಲಾಟ್ಸ್ ಎಲ್ಲ ಇವಾಗ ಇರೋ ಇದೆಲ್ಲ ಇಲ್ಲ.
ಖಂಡಿತ.
ಆಮೇಲೆ ನೀರ್ ಪ್ರಾಬ್ಲಮ್ ಇರುತ್ತೆ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇರುತ್ತೆ, ಸೋ ಮೆನಿ. ಇವಾಗ ಪರವಾಗಿಲ್ಲ, ಈ ನಾನು ಹೇಳ್ತಾ ಇರೋದು 90ಸ್ದು, ಇವಾಗ ತುಂಬಾನೇ ಚೇಂಜ್ ಆಗಿದೆ.
ಹೇಗಿದೆ, ನಿಜ ನಿಜ, ಖಂಡಿತ.
ಬಟ್ ಸಪೋರ್ಟ್ ಗಂಡನ್ ಖಂಡಿತ ಮಾಡಬೇಕು.
ಹೌದು,
ಅದಿಲ್ದ್ರೇನೆ ಮನೆ ಕಡೆ ನಾವು ನೋಡ್ಕೊಂಡ್ರೇನೆ ಅವ್ರ ಕೆಲಸ ಮಾಡೋಕ್ಕಾಗೋದು.
ನಿಜ,
ಮನೆದು ಇನ್ವಾಲ್ವ್ ಮಾಡಕ್ ಹೋದ್ರೆ ಅವ್ರದ್ದು ಡೈವರ್ಷನ್ ಆಗ್ಬಿಡುತ್ತೆ.
ಕರೆಕ್ಟ್.
ಅವ್ರ ರೆಸ್ಪಾನ್ಸಿಬಿಲಿಟಿ ನಾವು ಮನೆಯದ್ ಮಟ್ಟಿಗೆ ನಾವೇ ತಗೋಬೇಕಾಗತ್ತೆ, ಮನೆಯದು ಮಕ್ಕಳದು.
ಹೌದು, ನೀವ್ ಹೇಳ್ತಾ ಇದ್ರೆ ನಮ್ಮ ಅವರು ನಮ್ಮ ಪತಿಯಂದರು ಹೊರಗಡೆ ಹೋದಾಗ ನಾನು ಅವ್ರನ್ನ ಪ್ರೇಯರ್ ಮಾಡ್ತಿದ್ರಿ ಅಂತ.
ಹೌದು,
ಆ ಒಂದು ತಾಯಂದ್ರ ಪ್ರೇರಣೆ ಅಂದ್ರೆ ನಮ್ ಭಾರತ ಮಾತೆ ಅಂತಾನೆ ಹೇಳ್ತೇವೆ.
ನಾವೇನು ಮನೇಲಿ ಇಲ್ಲಿ ಬೆಂಗಳೂರಲ್ಲಿ ಯಾರಿಗೂ ಹೇಳ್ಕೊಳಕ್ ಆಗ್ತಾ ಇರ್ಲಿಲ್ಲ, ಯಾಕಂದ್ರೆ ಅದನ್ನ ಸೀಕ್ರೆಟ್ ಆಗಿ ಇಡ್ಬೇಕು, ಏನು ಹೇಳ್ಬಾರ್ದು, ಅವ್ರಿಗೂ ಫೀಲ್ ಆಗತ್ತೆ, ಆಮೇಲೆ ಹೆದರಿಕೆ ಶುರು ಆಗತ್ತೆ ಅಂತ ನಾವ್ ಯಾರಿಗೂ ಏನು ರಿಲೇಷನ್ಗೆ ಹೇಳ್ತಾ ಇರ್ಲಿಲ್ಲ.
ನಿಜ ನಿಜ, ಖಂಡಿತ,
ಇವಾಗ ಕೂತ್ಕೊಂಡು ಮಾತಾಡ್ಬೋದು ರಿಟೈರ್ಡ್ ಆದ್ಮೇಲೆ.
ನಿಜ ನಿಜ. ಬಟ್ ಅವತ್ತು ಅದು ಆಗ್ತಿಲ್ಲ.
ಆ ಟೈಮಲ್ಲಿ ಆಗ್ತಾ ಇರ್ಲಿಲ್ಲ ಅದೆಲ್ಲ ಹೇಳಕ್ಕೆ.
ಖಂಡಿತ. ಇವಾಗ ನಿಮ್ ಮಗಳ ಹತ್ರನೂ ಇದ್ರ ಬೇರೆ ವಿಷಯಗಳನ್ನ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ.
ಹೌದು
ಖಂಡಿತ. ನೀವ್ ಹೇಳಿದ್ರೆ ನಾನೇ ಕೇಳೋಣ ಅನ್ಕೊಂಡಿದ್ದೆ, ಇವತ್ತಿನ ಜನರೇಷನ್ ಏನ್ ಮೆಸೇಜ್ ಕೊಡ್ತೀರಿ ಅಂತ. ಈಗ ಹೇಳಿದ್ರಲ್ಲ, ಈಗ ಎಲ್ಲ ತಂದೆ ತಾಯಿ ಇದು ಮಕ್ಳು ಅಂದ್ರೆ ಗಂಡನ ಅಷ್ಟೊಂದು ಇದನ್ನ ನೋಡ್ಕೊಳ್ಳಿ, ನಮ್ಮ ಆರ್ಮಿ ಜನಗಳನ್ನ ಅಷ್ಟೊಂದು ಪ್ರೀತಿಯಿಂದ ಮಾಡಿ, ಮತ್ತೆ ಎಲ್ಲಾನು ಅವ್ರಿಗೆ ಯಾವ್ದು ನೋವು ಕೊಡ್ಬೇಡಿ. ಈಗ ಅಲ್ಲೇ ಅವ್ರು ಹೊರಗಡೆ ವರ್ಕ್ ಮಾಡ್ತಾ ಇರ್ತಾರೆ, ನಮ್ಮ ಮನೆಗಳಲ್ಲೇ ಅವ್ರಿಗೆ ಏನು ಇದಾಗ್ದಂಗೆ ಒಂದ್ ಪ್ರೀತಿಯಿಂದ ಒಂದು ಪ್ರೇರಣೆ ಕೊಟ್ಟು ಅವ್ರು ಇನ್ನೂ ತೊಡಸ್ಕೊಳಂಗೆ ನಾವು ಹೆಣ್ಮಕ್ಳುಗಳು ಬೆರಿಬೇಕು ಅಂತ ಹೇಳಿದ್ರೆ ಖಂಡಿತ ಅದೊಂದು ನಮ್ಮ ಸಂಸ್ಕೃತಿಲೇ ಇದೆ, ಆ ತಾಯಿಂದಿರ ಸಂಸ್ಕೃತಿಲೇ ಇದೆ.
ಹೌದು ಹೌದು, ಕರೆಕ್ಟ್.
ಅದು ನಿಮ್ಮ ಮಾತಲ್ಲಿ ನಿಮ್ಮ ಅನುಭವದಲ್ಲಿ ಗೊತ್ತಾಗ್ತಾ ಇದೆ. ನೀವು ನಮ್ ಜನವರಿ 11ನೇ ತಾರೀಕು ನೀವು ದಂಪತಿಗಳ ಸಮೇತ ಬನ್ನಿ ಪ್ರೋಗ್ರಾಮ್ಗೆ. ಅವತ್ತು ನೂರಾರು ಮಕ್ಳುಗಳಿರ್ತಾರೆ. ಆ ಮಕ್ಳುಗಳು ಕೇಳ್ತಾರೆ, ನಾನು ಆರ್ಮಿಗೆ ಸೇರ್ಕೊಳ್ಬೇಕು, ನಾನು ಏನಾಗ್ಬೇಕು ಅಂತ. ಅವ್ರಿಗೆ ನಿಮ್ಮ ಮಾತುಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ಅಂದ್ರೆ ನೀವು ಚುಟ್ಕಾಗಿ 5 ನಿಮಿಷ ಮಾತಾಡೋರು ಎಲ್ಲ ನೇರವಾಗಿ ನೇರವಾಗಿ ಎಲ್ಲಾನು ಹೇಳ್ಬಿಟ್ರಿ. ಆ ನಿಮ್ಮ ಮಾತುಗಳಲ್ಲೇ ಗೊತ್ತಾಯ್ತು. ಯಾರ್ಯಾರು ನೋಡ್ತಾ ಇದಾರೆ ಅವರೆಲ್ಲರ ಪರವಾಗಿ ನಿಮ್ಗೆ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. Thank you very much.
ತುಂಬಾ thanks, ಧನ್ಯವಾದಗಳು.
Thank you very much. Thank you.